Zombie Apocalypse.
ತುಂಬ ತುಂಬ ಪ್ರೀತಿ ನಿನ್ನ ಮ್ಯಾ ಮನಸ್ಸು ಲಗ್ನ ಆಗುವಂತು.
Hello friends, welcome to my YouTube channel. ಮೊದಲಿಗೆ ಇಲ್ಲಿ ಟೆಕ್ಸ್ಟು ಆಮೇಲೆ ಇಮೇಜು ಲಿಂಕನ್ನು ಕೊಟ್ಟಿರ್ತೇನೆ, ಇಂಪೋರ್ಟ್ ಮಾಡ್ಕೊಳ್ಳಿ. ಆನಂತರ ನೀವು ಇಲ್ಲಿ ಇಮೇಜ್ ಇದೆಯಲ್ಲ ಓಪನ್ ಮಾಡಿ. ನಂತರ ಇಲ್ಲಿ ಈ ರೀತಿ ಇರುತ್ತೆ ಇಮೇಜ್ ಓಪನ್ ಮಾಡಿದ ತಕ್ಷಣ. ನಂತರ ನೀವು ಇಲ್ಲಿದೆಯಲ್ಲ ಹಳದಿ ಬ್ಯಾಕ್ಗ್ರೌಂಡು ಆಮೇಲೆ ಗಣೇಶ ಬ್ಯಾಕ್ಗ್ರೌಂಡು ಸೆಲೆಕ್ಟ್ ಮಾಡಿ ಗ್ರೂಪ್ ಕ್ರಿಯೇಟ್ ಮಾಡಿ. ನಂತರ ಈ ಗ್ರೂಪನ್ನು ತರ್ಟಿ ಸೆಕೆಂಡ್ ಇಟ್ಕೊಳ್ಳಿ ಕರೆಕ್ಟಾಗಿ. ನೀವು ತರ್ಟಿ ಸೆಕೆಂಡ್ ಇಟ್ಕೋಬೇಕು, ಯಾಕಂದರೆ ವಾಟ್ಸಪ್ಪು ತರ್ಟಿ ಸೆಕೆಂಡ್ ಅಷ್ಟೇ ಕೊಡೋದು. ತರ್ಟಿ ಸೆಕೆಂಡ್ ಆಯಿತು. ನಂತರ ಬ್ಯಾಕ್ಗ್ರೌಂಡು ವೈಟ್ ಬ್ಯಾಕ್ಗ್ರೌಂಡು ಅಷ್ಟೇ ತರ್ಟಿ ಸೆಕೆಂಡ್ ಇಟ್ಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ನಂತರ ಟೆಕ್ಸ್ಟ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಟೆಕ್ಸ್ಟನ್ನು ಒಂದೊಂದಾಗಿ ಸೆಲೆಕ್ಟ್ ಮಾಡಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ ಕಾಪಿ ಲೇಯರ್ ಮಾಡಿ, ಕಾಪಿ ಆಗುತ್ತೆ. ನಂತರ ಇಲ್ಲಿ ಇಮೇಜ್ ಓಪನ್ ಮಾಡಿ, ಇಲ್ಲಿ ಬಂದು ಪೇಸ್ಟ್ ಮಾಡಿ. ಇಲ್ಲಿ ನೇಕಾರ ಬಂಧುಗಳಿದೆಯಲ್ಲ ಅದನ್ನು ಮೇಲ್ಗಡೆ ಬೇರೆ ಕರೆಕ್ಟಾಗಿ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ನಂತರ ಇಲ್ಲಿ ವಿವಾಹ ಸ್ಥಳ ಇದೆ, ಅಲ್ಲಿ ಐತಲ್ಲ ವಿವಾಹ ಸ್ಥಳ ಮೇಲ್ಗಡೆ ಬೇರೆ. ನಂತರ ವಿವಾಹ ದಿನಾಂಕವನ್ನು ಇಲ್ಲಿ ಮೇಲ್ಗಡೆ ಬೇರೆ. ನಂತರ ವಧು ಜೊತೆ ವರ ಇದೆಲ್ಲ ಇಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ನಂತರ ಇಲ್ಲಿ ಇದಕ್ಕೆ ಫೋಟೋವನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ಹೇಗೆಂದರೆ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಇಲ್ಲಿ ಎಫೆಕ್ಟ್ ಕೊಟ್ಟಿರ್ತೇನೆ, ನೋಡ್ಕೋಬೋದು. ಈ ಎಫೆಕ್ಟು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ನೋಡಿ, ಅಲ್ಲಿ ಕೊಟ್ಟಿರ್ತೇನೆ. ಫಸ್ಟಿಗೆ ಎಫೆಕ್ಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಆನಂತರ ಓಪನ್ ಮಾಡಿ. ಈ ರೀತಿ ಬರುತ್ತೆ ಎಫೆಕ್ಟು, ನೋಡ್ಕೋಬೋದು. ನಂತರ ಇಲ್ಲಿ ನೀವು ಫಸ್ಟಿಗೆ ಎಫೆಕ್ಟ್ ಕ್ಲಿಕ್ ಮಾಡಿ, ಎರಡು ಎಫೆಕ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಎಫೆಕ್ಟ್ ಕ್ಲಿಕ್ ಮಾಡಿ, ಎಫೆಕ್ಟು ಆಮೇಲೆ ಎರಡು ಎಫೆಕ್ಟು ಕ್ರೋಮಾಕ್ರಿ, ನಂತರ ಸ್ಟ್ಯಾಂಡರ್ಡು. ಇಲ್ಲಿ ಗ್ರೀನ್ ಇದ್ದಲ್ಲಿ black sorry white white click ಮಾಡಿ.
ನೋಡ್ಕೋಬೋದು, ಈ ರೀತಿ ಆಯಿತು. ನಂತರ ನೀವು ಅದೇ ಇಂಕ್ ಸ್ಪ್ಲ್ಯಾಶ್ ಇದೆಲ್ಲ ಎಫೆಕ್ಟು ಕ್ಲಿಕ್ ಮಾಡಿ, ಬ್ಲೆಂಡಿಂಗ್ ಕ್ಲಿಕ್ ಮಾಡಿ. ನಂತರ ಮೇಲ್ಗಡೆ ಮಾಸ್ಕ್ ಅಂತ ಬರುತ್ತೆ, ಇಲ್ಲಿ ಕೆಳಗಡೆ ಎರಡನೇ ಇದೆ ನೋಡಿ, ಎಕ್ಸ್ಕ್ಲೂಡ್ ಕ್ಲಿಕ್ ಮಾಡಿ. ನಂತರ ಬ್ಯಾಕ್ ಬನ್ನಿ, ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ ಫೋಟೋವನ್ನು ಹಾಕಿಕೊಳ್ಬೇಕು. ನಾನು ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ತೇನೆ. ನಂತರ ಫೋಟೋವನ್ನು ಇಲ್ಲಿ ಇಂಕ್ ಸ್ಪ್ಲ್ಯಾಶ್ ಇದೆಲ್ಲ ಕೆಳಗಡೆ ತೊಗೊಂಬನ್ನಿ. ನಂತರ ಫೋಟೋ ಮತ್ತು ಇಂಕ್ ಸ್ಪ್ಲ್ಯಾಶು ಸೆಲೆಕ್ಟ್ ಮಾಡಿ, ಇಲ್ಲಿ ಎರಡನೇ ಗ್ರೂಪ್ ಇದೆ ನೋಡಿ, ಕ್ಲಿಕ್ ಮಾಡಿ. ನೋಡ್ಕೋಬೋದು, ಈ ರೀತಿ ಆಯಿತು. ಅದೇ ಗ್ರೂಪ್ ಮಾಸ್ಕು ಓಪನ್ ಮಾಡಿ, ಇಲ್ಲಿ ಎಫೆಕ್ಟನ್ನು ನೀವು ಐದು ಸೆಕೆಂಡ್ವರೆಗೆ ಅಷ್ಟೇ ಇಟ್ಕೊಳ್ಳಿ, ಉಳಿದಿ ಉಳಿದಿದ್ದು ಕಟ್ ಮಾಡಿ. ನಂತರ ಫೋಟೋ ಕೂಡ ಐದು ಪಾಯಿಂಟ್ ಐದು ಸೆಕೆಂಡ್ವರೆಗೂ ಅಷ್ಟೇ ಇರಲಿ. ನಂತರ ಫೋಟೋ ಸ್ವಲ್ಪ ಕೆಳಗಡೆ ತೊಗೊಂಬನ್ನಿ. ಫೋಟೋವನ್ನು ಕರೆಕ್ಟಾಗಿ ನೋಡ್ಕೊಳ್ರಿ, ಈ ರೀತಿ ಆಯಿತು. ನೋಡ್ಕೋಬೋದು, ಈ ರೀತಿ ಆಯಿತು. ಕರೆಕ್ಟಾಗಿ ನೋಡಿ ನೇಮಿ ನೋಡಿ, ಈ ರೀತಿ ಆಯಿತು. ಇಲ್ಲಿ ಗ್ರೂಪ್ ಒನ್ ಇದೆಯಲ್ಲ, ಟೆಸ್ಟನ್ನು ಕೂಡ ಮೂವತ್ತು ಸೆಕೆಂಡು ಇಟ್ಕೋಬೇಕು. ನೋಡ್ಕೋಬೋದು, ಗ್ರೂಪ್ ಮಾಸ್ಕ್ ಇದೆಯಲ್ಲ, ಇಲ್ಲ ಆಯಿತು. ಹೊಳ್ಳಿ ಇದೇ ಗ್ರೂಪ್ ಮಾಸ್ಕು ಕಾಪಿ ಮಾಡಿ, ಕಾಪಿ ಲೇಯರ್ ಮಾಡಿ, ಪೇಸ್ಟ್ ಮಾಡಿ. ನೋಡ್ಕೋಬೋದು, ಈ ರೀತಿ ಪೇಸ್ಟ್ ಆಯಿತು. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಪೇಸ್ಟ್ ಲೇಯರ್ ಮಾಡಿ. ನಂತರ ಇನ್ನೊಂದು ಪೇಸ್ಟ್ ಮಾಡಿ. ನಂತರ ಇನ್ನೊಂದು ಗ್ರೂಪ್ ಮಾಸ್ಕು ಪೇಸ್ಟ್ ಮಾಡಿ. ನಂತರ ಗ್ರೂಪ್ ಮಾಸ್ಕು ಪೇಸ್ಟ್ ಮಾಡಿ. ನಂತರ ಇಲ್ಲಿ ತರ್ಟಿ ಸೆಕೆಂಡ್ ಕಟ್ ಮಾಡಿ. ಹೊಳ್ಳಿ ಇಲ್ಲಿ ನೆಕ್ಸ್ಟು ಗ್ರೂಪ್ ಮಾಸ್ಕ್ ಓಪನ್ ಮಾಡಿ, ಎಡಿಟ್ ಗ್ರೂಪ್ ಅಂತ ಬರುತ್ತೆ, ಎಡಿಟ್ ಮಾಡಿ. ಫೋಟೋ ಕೂಡ ಮತ್ತೆ ಕ್ಲಿಕ್ ಮಾಡಿದ ತಕ್ಷಣ ಕಲರ್ ಆ್ಯಂಡ್ ಫಿಲ್ ಅಂತ ಬರುತ್ತೆ, ಸೆಲೆಕ್ಟ್ ಮಾಡಿ. ಇಲ್ಲಿ ಸ್ಟಾರ್ ಅಂತ ಆಪ್ಷನ್ ಇದೆ ನೋಡಿ, ಕ್ಲಿಕ್ ಮಾಡಿ. ಫೋಟೋ ಅಂತ ಚೇಂಜ್ ಮಾಡ್ಕೊಳ್ಳಿ. ಮತ್ತು ಫೋಟೋ ಕ್ಲಿಕ್ ಮಾಡಿ, ಪ್ಲಸ್ ಕ್ಲಿಕ್ ಮಾಡಿ, ಫೋಟೋ ಆಟೋಮೆಟಿಕ್ಕು ಆ್ಯಡ್ ಆಗುತ್ತೆ. ಇದೇ ರೀತಿ ಎಲ್ಲ ಗ್ರೂಪ್ ಮಾಸ್ಕು ಫೋಟೋ ಕೂಡ ಆ್ಯಡ್ ಮಾಡಬೇಕು. ಇಲ್ಲಿ ನೋಡ್ಕೋಬೋದು, ಗ್ರೂಪ್ ಒನ್ ಇದೆಯಲ್ಲ, ಕ್ಲಿಕ್ ಮಾಡಿ. ಇಲ್ಲಿ ಗಣೇಶ ಫೋಟೋ ಅಷ್ಟೊಂದು ಸರಿ ಕಾಣಂಗಲ್ಲ, ಅದನ್ನು ನೀವು ಕಾಪಿ ಮಾಡ್ಕೊಳ್ಳಿ, ಕಾಪಿ ಮಾಡಿ. ನಂತರ ಗ್ರೂಪ್ ಮಾಸ್ಕ್ ಕ್ಲಿಕ್ ಓಪನ್ ಮಾಡಿ, ಗಣೇಶ ಒಂದು ಫೋಟೋವನ್ನು ಕಾಂದೇರಿ ಹಾಗೆ ಮಾಡಿ. ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿ, ಪೇಸ್ಟ್ ಮಾಡಿ. ಸಾರಿ, ಗ್ರೂಪ್ ಒನ್ ಓಪನ್ ಮಾಡಿ, ಗಣೇಶ ಫೋಟೋವನ್ನು ಕಾಪಿ ಮಾಡಿ, ಕಾಪಿ ಲೇಯರು. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಪೇಸ್ಟ್ ಲೇಯರ್. ನೋಡ್ಕೋಬೋದು, ಫೋಟೋ ಆ್ಯಡ್ ಆಯಿತು. ಕರೆಕ್ಟಾಗಿ ನೀವು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಇಲ್ಲಿ ನೇಕಾರ ಬಂಧುಗಳು ಇದೆಯಲ್ಲ, ಅದನ್ನು ಸ್ವಲ್ಪ ದೊಡ್ಡದು ಮಾಡಿ.
ನೋಡ್ಕೋಬೋದು. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಭೇಟಿ ಆಗೋಣ.